ನಮಸ್ತೆ ಗೆಳೆಯರೇ, ಇವತ್ತು ನಾನು ಎರಡು ಕಥೆಗಳನ್ನು ಹೇಳ್ತೇನೆ. ಅದರಲ್ಲಿ ಒಂದನೇದು ಯಾವುದು ಅಂತಂದರೆ, ನಾವು ನಮ್ಮ ದಕ್ಷಿಣ ಭಾರತದ ಚಿತ್ರರಂಗ ಹಾಗೂ ಬಾಲಿವುಡ್ನಲ್ಲಿ ಹಿಂದಿ ಚಲನಚಿತ್ರರಂಗದಲ್ಲಿ ಅತ್ಯಂತ ಖ್ಯಾತಿಯನ್ನು ಗಳಿಸಿರ್ತಕ್ಕಂಥ ವಿದ್ಯಾಬಾಲನ್ ಅವರು ಒಂದು ಸಂದರ್ಭದಲ್ಲಿ ಹೇಳಿದಂಥ ಕಥೆ. ಇನ್ನೊಂದು ನಾನು ಒಂದು ಕಡೆ ಓದಿದ ಕಥೆ. ಇದು ಏನು ಅಂತಂದರೆ, ನಮ್ಮ ಸ್ವಸ್ವರೂಪ ಜ್ಞಾನ ಅಂತ ಹೇಳ್ತಾರೆ. ಅಂದರೆ ನಮ್ಮ ಬಗ್ಗೆ ನಾವು ಎಷ್ಟು ತಿಳ್ಕೊಂಡಿದ್ದೇವೆ ಎನ್ನುವುದರ ಒಂದು ಕುರಿತಾದಂಥ ಕಥೆ. ಮೊದಲಿಗೆ ನಾನೊಂದು ಕಡೆ ಓದಿದ ಕಥೆಯನ್ನು ಹೇಳ್ತೇನೆ. ಒಂದು ದಿನ ಬೆಳಿಗ್ಗೆ ಒಂದು ನರಿ ಆಹಾರವನ್ನು ಹುಡುಕ್ತಾ ಅದು ಹೊರಟು. ಹಾಗೆ ಹೊರಡುವಂಥ ಸಂದರ್ಭದಲ್ಲಿ ಬೆಳಗ್ಗೆ ಆಗಿದ್ದರಿಂದ ಏನಾಯಿತು, ಅದರ ನೆರಳು ವಿಪರೀತ ದೊಡ್ಡದಾಗಿ ಅಲ್ಲಿಗೆ ಕಾಣಿಸ್ತಾ ಇತ್ತು. ಈ ನೆರಳನ್ನು ಕಂಡಂಥ ನರಿ ಭ್ರಮೆಗೊಳಗಾಗ್ಬಿಟ್ಟು, ಅಯ್ಯೋ ನನಗೆ ದೊಡ್ಡ ಒಂಟೆಯೋ ಆನೆಯೋ ಬೇಕಾದೀತು, ಸಣ್ಣ ಪುಟ್ಟ ಆಹಾರ ಪ್ರಾಣಿಗಳು ಎಲ್ಲಿ ಸಾಕಾಗುತ್ತೆ ನನಗೆ ಅಂತ ಹೇಳಿಬಿಟ್ಟು ಅದು ದೊಡ್ಡ ಪ್ರಾಣಿಯನ್ನು ಹುಡ್ಕೊಂಡು ಕಾಡಿನ ಕಾಡಿನಲ್ಲಿ ಹೋಗ್ತಾ ಹೋಯ್ತು. ಹಾಗೆ ಹೋಗ್ತಾ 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 ಮಧ್ಯಾಹ್ನ ಆಗೋಯ್ತು. ಮಧ್ಯಾಹ್ನ ಆಗೋಷ್ಟರಲ್ಲಿ ಏನಾಗಿದೆ, ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನೆ, ಇದರ ನೆರಳು ಪೂ ಚಿಕ್ಕದಾಗಿದೆ. ಇದೇನನ್ಸು ಅಂದ್ಕೊಳ್ತು, ಅಯ್ಯೋ ದೇವ್ರೆ, ಈ ಹಸಿವು ತಾಳಲಾರ್ದೆ ನಾನು ಈ ಥರ ಶಿಂಕ್ ಆಗಿಬಿಟ್ಟಿದ್ದೀನಿ, ನಾನು ಸಣ್ಣ ಆಗಿಬಿಟ್ಟಿದ್ದೀನಿ, ಇನ್ನೇನು ನನಗೆ ಉಳಿಗಾಲ ಇಲ್ಲ ಅಂತ ಅಂದ್ಕೊಳ್ತು. ಈ ದಾರಿ ಮಧ್ಯೆ ಬರ್ತಾ ಎಷ್ಟೋ ಪ್ರಾಣಿಗಳು ಅದಕ್ಕೆ ಸಿಕ್ಕಿದೆ, ಅದೆಲ್ಲ ತನಗೆ ಅಲ್ಲ ಅಂತ ಹೇಳಿ ಅದು ಬಿಟ್ಟು ಹಸಿವಿನಿಂದ ಕಂಗಾಲಾಗಿ ಒದ್ದಾಡ್ಲಿಕ್ಕೆ ಶುರು ಆಯಿತು. ಆಯಿತಾ, ಇದು ಒಂದು ಕತೆ. ಇನ್ನೊಂದು ವಿದ್ಯಾಬಾಲನ್ ಅವರು ಹೇಳಿದಂಥ ಒಂದು ಕಥೆಯನ್ನು ನೋಡೋಣ. ಒಬ್ಬ ಅತ್ಯಂತ ಪ್ರಾಯಪ್ರಬುದ್ಧನಾದಂಥ ಒಬ್ಬ ಟೈಲರ್ ಇರ್ತಾನೆ, ಭಯಂಕರ ಫೇಮಸ್ ಅವನು. ದೊಡ್ಡ ದೊಡ್ಡ ಶ್ರೀಮಂತರ ಉಡುಪುಗಳನ್ನು ಅವನು ಹೊಲಿಯೋನು. ಹಾಗೆ ಇವನು ಶ್ರೀಮಂತರ ಮನೆಗಳಿಗೆಲ್ಲ ಹೋದರೆ ಗಂಟೆಗಟ್ಟಲೆ ಕಾಯಬೇಕಾಗುತ್ತೆ. ಆಮೇಲೆ ಅವನು ಅಳತೆ ಎಲ್ಲ ತಗೊಂಡು ಮತ್ತೆ ಹೊಲಿದು ಕೊಟ್ಟರೆ ಅದು ಅದ್ಭುತವಾಗಿರ್ತಿತ್ತು. ಹೀಗೆ ಕಾಲ ನಡೀತಾ ಇತ್ತು. ಆಗ ಏನಾಯಿತು, ಮಾರುಕಟ್ಟೆಗೆ ಒಬ್ಬ ಹೊಸ ಟೈಲರ್ ಬಂದ. ಇವನು ಕೂಡ ಒಳ್ಳೆ ಟೈಲರು, ಈ ಹೊಸ ಟೈಲರ್ ಕೂಡ. ಇವನೇನು ಅಂತಂದರೆ, ಒಂದು ದಿನ ಏನಾಯಿತು, ಈ ಮುದುಕ ಮತ್ತು ಈ ಹೊಸ ಟೈಲರ್ ಇಬ್ಬರೂ ಒಂದು ಕಡೆ ಶ್ರೀಮಂತರ ಮನೆಗೆ ಹೋಗಿದ್ದಾರೆ. ಈ ಯುವ ಟೈಲರನ್ನು ಕೇವಲ ಅರ್ಧ ಗಂಟೆ ಒಳಗಡೆ ಅವರು ಕರೀತಾರೆ, ಅಳತೆ ಎಲ್ಲ ಮಾಡ್ತಾರೆ, ಹೋಗ್ತಾನೆ. ಮತ್ತು ಅವನು ನನಗೊಂದು ಕಾಫಿ ಬೇಕು ಅಂತ ಕೇಳ್ತಾನೆ, ಅವನಿಗೆ ಕಾಫಿನೂ ಕೊಡುತ್ತೆ, ಎಲ್ಲ ಸಿಗುತ್ತೆ. ಇವನು ಮತ್ತೂ ಗಂಟೆಗಟ್ಟಲೆ ಕಾದು ಅಳತೆ ತಗೊಂಡು ಹೋಗ್ತಾನೆ. ಆಗ ಅವನಿಗೆ ಜ್ಞಾನೋದಯ ಆಗುತ್ತೆ, ಓಹೋ, ತಾನು ಮಾಡಿದ ತಪ್ಪು ಏನು, ತನ್ನ ಯೋಗ್ಯತೆಗೆ ಸರಿಯಾದಂತಹ ಬೆಲೆಯನ್ನು ತಾನೇ ಕೇಳಿ ಪಡ್ಕೋಬೇಕಿತ್ತು, ಈ ಜನ ಕೊಡೋದಿಲ್ಲ.
ಒಳ್ಳೆತನ ಅನ್ನುವಂಥದ್ದು ಇದೆ ಅಂತ ನಮಗೆ ಕಾಣಿಸುತ್ತೆ, ಆದರೆ ಅದು ಇದೆ ಇಲ್ಲ. ನಮ್ಮ ಯೋಗ್ಯತೆ ಇದಕ್ಕೆ ಸರಿಯಾದಂತಹ ಬೆಲೆಯನ್ನು ನಾವು ಪಡ್ಕೋಬೇಕು. ಅಂದರೆ ನಮಗೆ ಗೌರವವನ್ನು ಮೊದಲು ನಾವು ಕೊಡಬೇಕು ಅನ್ನುವಂಥದ್ದು ಇದರ ತಾತ್ಪರ್ಯ. ಅಂದರೆ ಸ್ವಸ್ವರೂಪ ಜ್ಞಾನ ಅಂತ ಇದಕ್ಕೆ ಹೇಳ್ತೇವೆ. ಸ್ವಸ್ವರೂಪ ಜ್ಞಾನ ಅಂತಂದರೆ ತಾನು ಏನು, ತನ್ನ ಯೋಗ್ಯತೆ ಏನು ಅನ್ನುವಂಥದ್ದನ್ನು ತಿಳ್ಕೊಂಡಿರುವಂತಹ ಒಂದು ಬುದ್ಧಿ. ನೋಡಿ, ಇದು ವಿಷ್ಣು ಶರ್ಮ ಅನ್ನೋನು ಮಿತ್ರಲಾಭ ಎನ್ನುವಂತಹ ಪಂಚತಂತ್ರ ಕಥೆಯಲ್ಲಿ ಬರುತ್ತೆ. ಅದರಲ್ಲಿ ಒಂದು ಅತ್ಯುತ್ತಮವಾದಂತಹ ಮಾತು ಹೇಳ್ತಾನೆ. ಲೋಭೇನ ಬುದ್ಧಿಶ್ಚಲತಿ ಲೋಭೋ ಜನಯತೆ ತೃಷಾಂ ತೃಷಾರ್ಥೋ ದುಃಖ ಮಾಪ್ನೋತಿ ಪರತ್ರೇಹ ಚ ಮಾನವಃ ಅಂತಂದ್ರೆ ಲೋಭಕ್ಕೆ ಒಳಗಾಗೋದ್ರಿಂದ, ಈ ಮೊದಲ ಕಥೆಯಲ್ಲಿ ನರಿ ಅತಿಯಾಶೆಗೆ ಒಳಗಾಯಿತು. ಅಂದರೆ ತಾನು ತನ್ನ ಒಂದು ಸ್ವಸ್ವರೂಪ ಏನು ಅದು ತಿಳ್ಕೊಳ್ದೆ ಭ್ರಮೆಗೊಳಗಾಗಿ ತಾನೊಂದು ಮಹಾ ಒಂದು ದೊಡ್ಡ ದೇಹ ಉಳ್ಳವನು, ನನಗೆ ಬಹಳ ದೊಡ್ಡ ಆನೆಯೇ ಬೇಕಾದೀತು ಅಂತ ಹೇಳಿ ಹೋಗಿ ಲೋಭ, ಆ ಒಂದು ಲೋಭಕ್ಕೆ ಒಳಗಾಗಿ ಎದುರಿಗೆ ಸಿಕ್ಕ ಅನೇಕ ಪ್ರಾಣಿಗಳನ್ನು ಬಿಟ್ಟು ಅತಿಯಾಶೆಗೆ ಒಳಗಾಗಿ ಅದು ಹಾಳಾಯಿತು. ಹೀಗೆ ಲೋಭ ಅನ್ನುವಂಥದ್ದು ಒಳ್ಳೆಯದಲ್ಲ. ಇನ್ನೊಂದೇನು ಅಂತಂದರೆ ನಮ್ಮ ಬಗ್ಗೆ ನಾವು ಗೌರವವನ್ನು, ಪ್ರೀತಿಯನ್ನು ನಾವು ಕೊಟ್ಕೊಳ್ಬೇಕು, ಆಗ ಇತರರು ಕೂಡ ಕೊಡ್ತಾರೆ ಅನ್ನುವಂಥದ್ದು ಈ ಎರಡೂ ಕಥೆಗಳ ಮುಖ್ಯ ಸಾರವೇ ಅದು. ಸ್ವಸ್ವರೂಪ ಜ್ಞಾನ, ತಾನೇನು, ತನ್ನ ಯೋಗ್ಯತೆ ಏನು ಅನ್ನುವುದನ್ನು ನಾವು ತಿಳ್ಕೊಂಡಿರಬೇಕು ಅನ್ನುವಂಥದ್ದು. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.